ಅತಿ ಹೆಚ್ಚು ವೋಟಿಂಗ್ ಯಾರಿಗೆ ಬಂದಿದೆ ಅಂತ ನೋಡಿ ಸ್ನೇಹಿತರೆ, ನಿಮಗೆ ಲೈವ್ ಅಪ್ಡೇಟನ್ನು ಈಗ ನಾವು ಕೊಡ್ತಾ ಇದ್ದೀವಿ. ಈಗ ಫಿನಾಲ್ಗೆ ಆರು ಜನ ಕಂಟೆಸ್ಟೆಂಟ್ಗಳು ಬಂದಿದ್ದಾರೆ, ಫೈನಲಿಸ್ಟ್ಗಳಾಗಿ ಕೂಡ ಬಂದಿದ್ದಾರೆ. ಈ ವಾರ ಯಾರು ಕೂಡ ಎಲಿಮಿನೇಟ್ ಮಾಡೋದಿಲ್ಲ, ಫೈನಲಿಸ್ಟ್ ಆಗಿ ಕೊಟ್ಟಿದ್ದಾರೆ. ಏನು ಅತಿ ಹೆಚ್ಚು ವೋಟಿಂಗ್ ಪಡೆದಿರೋದು ಯಾರು, ಈಗ ಕಡಿಮೆ ವೋಟಿಂಗ್ ಪಡೆದಿರೋದು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತಿದ್ದೀನಿ ಸ್ನೇಹಿತರೆ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಕಡೆ ಕಾರ್ತಿಕ್ಗೆ ಮೂವತ್ತೆರಡು ಪರ್ಸೆಂಟ್ ವೋಟ್ ಬಂದಿದೆ, ಮತ್ತೊಂದು ಕಡೆ ವರ್ತೂರು ಸಂತೋಷ್ ಅವರಿಗೆ ಕೇವಲ ಆರು ಪರ್ಸೆಂಟ್ ಒಟ್ಟು ಬಂದಿದೆ. ಇನ್ನೊಂದು ಸಂಗೀತ ಅವರಿಗೆ ಹದಿನೇಳು ಪರ್ಸೆಂಟ್ ಬಂದಿದೆ ಅಂತ ಹೇಳಲಾಗುತ್ತೆ. ಮತ್ತೊಂದು ವೋಟಿಂಗ್ ಪೋಲ್ ರಿಸಲ್ಟ್ನ ಪ್ರಕಾರ ತುಕಾಲಿ ಸಂತೋಷ್ ಅವರಿಗೆ ಕೇವಲ ಮೂರು ಪರ್ಸೆಂಟ್, ಸಂಗೀತ ಅವರಿಗೆ ಏಳು ಪರ್ಸೆಂಟ್, ವರ್ತೂರು ಸಂತೋಷ್ ಅವರಿಗೆ ಹದಿನೈದು ಪರ್ಸೆಂಟ್ ವೋಟಿಂಗ್ ಬಂದಿದೆ. ಇನ್ನು ವಿನಯ್ ಅವರಿಗೆ ಕೂಡ ಇಲ್ಲಿ ಬರೋಬ್ಬರಿ ಮೂವತ್ತು ಪರ್ಸೆಂಟ್ ಹಾಗೂ ಕಾರ್ತಿಕ್ ಅವರಿಗೆ ಕೂಡ ಇಪ್ಪತ್ತು ಪರ್ಸೆಂಟ್, ಡ್ರೋನ್ prathapಗೆ ಹತ್ತೊಂಬತ್ತು ಪರ್ಸೆಂಟ್ ವೋಟಿಂಗ್ ಈಗ ಬಂದಿದೆ. ಈಗ ಈ ಮೇಲ್ನೋಟಕ್ಕೆ ಈಗ ಕಾಣ್ತಿರೋದು ಏನು ಅಂತಂದರೆ, prathap ಅವರಿಗೆ ಇನ್ನೊಂದು ವೋಟಿಂಗ್ ಪೋಲಲ್ಲಿ ನಲವತ್ತೊಂದು ಪರ್ಸೆಂಟ್, ಕಾರ್ತಿಕ್ ಅವರು ಎರಡನೇ ಸ್ಥಾನವನ್ನು ಪಡೆದುಕೊಂಡು ಮೂವತ್ತೊಂದು ಪರ್ಸೆಂಟ್ ಪಡೆದಿದ್ದರೆ ವಿನಯ್ ಅವರೇ ಮೂರನೇ ಸ್ಥಾನದಲ್ಲಿ ಇದ್ದಾರೆ. ಹೌದು, ಪ್ರಥಮ ಸ್ಥಾನದಲ್ಲಿ prathap ಅವರೇ ಕಂಡು ಬರ್ತಿದ್ದಾರೆ. ಇನ್ನೊಂದು ವೋಟಿಂಗಲ್ಲಿ ಕಾರ್ತಿಕ್ ಅವರು ಪ್ರಥಮ ಸ್ಥಾನವನ್ನು ಪಡೆದು ಮೂವತ್ತೊಂದು ಪರ್ಸೆಂಟನ್ನು ವೋಟಿಂಗನ್ನು ಕೂಡ ಪಡೆದುಕೊಂಡಿದ್ದಾರೆ. ಹಾಗಾದರೆ ನಿಮ್ಮ ಪ್ರಕಾರ ಯಾರು ಈ ಸೀಸನ್ನ ಗೆಲ್ಲಬೇಕು ಬೇಡ, ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.